ನಮಸ್ತೆ, welcome or welcome back to Likitha Vakilgowda YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವ್ಲಾಗ್ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗಬಹುದು. ನಾವು ಹಿಂದಿನ ದಿವಸ ಬರೀ ಬ್ಯಾಕ್ ಡ್ರಾಪ್ ಮಾತ್ರ ರೆಡಿ ಮಾಡ್ಕೊಂಡಿದ್ವಿ. ಬೆಳಗ್ಗೆ ಎದ್ದು ಸೀರೆ ಎಲ್ಲ ಉಡ್ಸ್ಕೊಳ್ಳೋಣ ದೇವರಿಗೆ ಅಂತ ಅಂದ್ಬಿಟ್ಟು ಮಲಗ್ಬಿಟ್ಟು ಫೋರ್ ಓ ಕ್ಲಾಕಿಗೆ ಎದ್ದು ಫ್ರೆಶ್ ಅಪ್ ಆಗಿ ಆಮೇಲೆ ನಾವು ದೇವರಿಗೆ ಸೀರೆ ಉಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ವರಮಹಾಲಕ್ಷ್ಮಿ ಹಬ್ಬ ಅಂತ ಬಂದಾಗ ನನಗೆ ತುಂಬ ಸ್ಪೆಷಲ್, because ನಮ್ಮನೇಲಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋ ಹಬ್ಬ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬ. ತುಂಬ ವೆಯ್ಟ್ ಮಾಡ್ತಾ ಇರ್ತೀವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಆ್ಯಂಡ್ ಅದು ಟೈಮ್ ಹತ್ತಿರ ಬರ್ತಾ ಬರ್ತಾ ಇವತ್ತೊಂದು ದಿವಸ ಇದೆ, ನಾಳೆ ಒಂದು ದಿವಸ ಇದೆ ಅಂತ ವೆಯ್ಟ್ ಮಾಡ್ತಾ ಇರ್ತೀವಿ. ಸೊ ಅಷ್ಟು ಚೆನ್ನಾಗಿ ಆ್ಯಂಡ್ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡುವಂಥ ಒಂದು ಫೆಸ್ಟಿವಲ್ ನಮ್ಮನೇಲಿ ಅಂತಂದರೆ ಅದು ವರಮಹಾಲಕ್ಷ್ಮಿ ಹಬ್ಬ. ಆ್ಯಂಡ್ ಸೀರೆ ನಾವು ತುಂಬ ಸಾಫ್ಟಾಗಿರೋದನ್ನು ತಂದುಬಿಟ್ಟಿದ್ವಿ, ಉಡ್ಸೋಕ್ಕೆ ಆಗ್ತಾ ಇರಲಿಲ್ಲ, ಜಾರು ಹೋಗ್ತಾಯಿತ್ತು. ಸುಮಾರು ಸಲ ಅದನ್ನು ತೆಗೆದು ಮಾಡಿ ಆ ಥರ ಆಗ್ತಾಯಿತ್ತು. ಆ್ಯಂಡ್ ಸೀರೆ ಎಲ್ಲ ಉಡ್ಸಿದ್ವಿ, ಬಟ್ ದೇವರಿಗೆ ಕೈ ಮತ್ತು ಕಾಲು ಇಡಬೇಕಿತ್ತು, ಅದಕ್ಕೂ ಪ್ರಾಬ್ಲಮ್ ಆಯಿತು. Because ಸೀರೆ ತುಂಬ ಸಾಫ್ಟ್ ಇದ್ದಿದ್ದರಿಂದ ಜಾರು ಜಾರು ಹೋಗ್ತಾಯಿತ್ತು. ಸೊ ಎಷ್ಟೊಂದು ಪಿನ್ಗಳೆಲ್ಲ ಹಾಕಿ ಗಮ್ ಟೇಪೆಲ್ಲ ಅಂಟಿಸಿ ಏನೇನೋ ಮಾಡಿ ಒಟ್ಟಾರೆ ಚೆನ್ನಾಗಿ ಆಯಿತು ಸೀರೆ ಉಡ್ಸಿದ್ದೆಲ್ಲ. ಆ್ಯಂಡ್ ಆಲ್ಮೋಸ್ಟ್ ನಮ್ಮನೇಲಿ ಸೀರೆ ಉಡ್ಸೋಕ್ಕೆ ಯಾವಾಗಲೂ ಜಾಸ್ತಿ ಟೈಮ್ ತೊಗೊತಿರ್ಲಿಲ್ಲ, ಟ್ವೆಂಟಿ ಮಿನಿಟ್ಸೇ ಲಾಸ್ಟ್ ಆಗ್ತಿತ್ತು. ಬಟ್ ಸೀರೆ ತುಂಬ ಸಾಫ್ಟ್ ಇದ್ದಿದ್ದ ಕಾರಣ one and half an hour ಮೇಲೆ ಆಗೋಯಿತು. ಸಿಕ್ಸ್ ಸಿಕ್ಸ್ ತರ್ಟಿವರೆಗೂ ನಮ್ಗೆ ಬರೀ ಸೀರೆ ಉಡ್ಸೋದ್ರಲ್ಲೇ ಆಗೋಯಿತು. ಸೊ ಹಿಂದಿನ ದಿವಸನೇ ಮಾಡ್ಕೊತಾ ಇದ್ವಿ ಪ್ರತಿ ವರ್ಷ, ಬಟ್ ಈ ವರ್ಷ ಬೆಳಗ್ಗೆ ಮಾಡೋಣ ಅಂತ ಅಂದ್ಕೊಂಡು ಮಾಡೋಕ್ಕೆ ಹೋಗಿ ಸ್ವಲ್ಪ ಲೇಟ್ ಆಯಿತು. ಬಟ್ that's okay. ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಒಂದೊಂದೇ ಒಂದೊಂದೇ ಪ್ರಿಪೇರ್ ಮಾಡ್ಕೊತಾ ಇದ್ವಿ. ಆ್ಯಂಡ್ ನನ್ನ ತಮ್ಮ ಮಲಗಿದ್ದ ಇನ್ನು ಇಷ್ಟು ರೆಡಿಯಾಗಿತ್ತು. ರೂಮಿಂದ ನಾವು ದೇವ್ರು ಕೂರಿಸಿರೋದು ಕಾಣತ್ತೆ. ಎದ್ದ ತಕ್ಷಣ ಅವನು ದೇವ್ರಿಗೆ ಕೈ ಮುಗಿತಾನೆ, ಬಗ್ ನೋಡಿಬಿಟ್ಟು ಸಕ್ಕತ್ತಾಗಿ ಬಂದಿದೆ ಅಂತ ಅಂತ ಅಂದ. ಸೊ ಅಲ್ಲೇ ಒಂದು ಕಾಂಪ್ಲಿಮೆಂಟ್ ಸಿಕ್ತು. ಆ್ಯಂಡ್ ಇದು ಗೆಜ್ಜೆ ನಂದೇನೆ, ನಾನು ಯೂಸ್ ಮಾಡ್ತಾಯಿಲ್ಲ, ಒಂದ್ಸಲಿನೂ ಹಾಕಿಲ್ಲ ನಾನು ಪ್ರಾಪರಾಗಿ. ಸೊ ಹಾಗಾಗಿ ದೇವರಿಗೆ ಅಂತಲೇ ಇಟ್ಬಿಟ್ಟಿದ್ದೀವಿ. ಅದನ್ನು ಯಾವಾಗಲೂ ದೇವರಿಗೆ ಹಾಕೋದು, ಪ್ರತಿ ವರ್ಷವೂ ಅಷ್ಟೇ ಅದೇ ಕಾಲ್ಗೆಜ್ಜೆನೇ ಹಾಕ್ತೀವಿ. ಅದು ನಮ್ಮತ್ತೆ ನನಗೆ ಗಿಫ್ಟ್ ಕೊಟ್ಟಿದ್ದಿದ್ದು, ಬಟ್ ನಾನು ಅದನ್ನು ಯೂಸ್ ಮಾಡ್ತಾಯಿಲ್ಲ because ತುಂಬ ದಪ್ಪ ಇದೆ ಅಂತ ಅಂದ್ಬಿಟ್ಟು. ಸೊ ಅದನ್ನು ದೇವ್ರಿಗೆ ಹಾಕಿದ್ವಿ. ಆ್ಯಂಡ್ ಮುಖೋಡಕ್ಕೆಲ್ಲ ನೈಟೇ ರೆಡಿ ಮಾಡಿ ಇಟ್ಟಿದ್ರಿಂದ ಸ್ವಲ್ಪ ಈಸಿ ಆಯಿತು. ಇಲ್ಲ ಅಂತಂದಿದ್ರೆ ಮತ್ತೆ ಅದನ್ನ ಬೆಳಗ್ಗೆ ಪ್ರಿಪೇರ್ ಮಾಡಬೇಕು ಅಂತಂದರೆ ಅದಕ್ಕೊಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆಗ್ತಿತ್ತು. ಆ್ಯಂಡ್ ಇನ್ನೂ ಲೇಟ್ ಲೇಟ್ ಆಗ್ತಾ ಹೋಗ್ತಾಯಿತ್ತು. ಸೊ ಮುಖವಾಡ ಎಲ್ಲ ಹಾಕಿ ರೆಡಿ ಮಾಡಿ ಇಷ್ಟು ರೆಡಿ ಮಾಡಿದ್ವಿ. ಆ್ಯಂಡ್ ಹಣ್ಣು ಎಲ್ಲ ಏನು ಇಡಬೇಕಿತ್ತು ಅದೆಲ್ಲ ಇಟ್ಟಿದ್ವಿ. ಆ್ಯಂಡ್ ಇನ್ನು ಬಾಗಿಲು ಒಂದು ತೊಳೆಯೋಕೆ ಬಾಕಿ ಇತ್ತು, ಅದನ್ನ ತೊಳೆದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಆದಮೇಲೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನನ್ನ ತಮ್ಮಂಗೆ ಜೋಳ ದೇವ್ರ ಹತ್ರ ಇಡೋಕೆ
ಒಂದು ಕೆಲಸ ಹೇಳಿದ್ರೆ ನೂರು ಕೆಲಸ ಮಾಡೋ ಮಹಾನ್
ಅಲ್ಲಿ
ಸುಗಿಯೋ ಅಂತಂದರೆ ಮೇಲ್ಗಡೆ
ಭಾವ.
ಮೇಲ್ ಮೂತಿ ಇದ್ರೆ ಚೆನ್ನಾಗಿರುತ್ತೆ ಅಲ್ಲಿ.
ಇರೋ ಜುಟ್ಟೆಲ್ಲ ಕಿತ್ತು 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 ಹಾಕ್ಬಿಟ್ಟು
ಇಲ್ಲ ಐತೆ ಅಂಟಿಸ್ಲಾ?
ಜುಟ್ಟೆ ಮುರಿದಾಕ್ಬಿಟ್ಟ.
ಇಷ್ಟೇ ಅಲ್ವಾ, ಏನಾಗಲ್ಲ ಅಂಟಿಸ್ತೀನಿ ಅಂತೆಲ್ಲ ಇಟ್ಕೊಂಡು ತಿರ್ಗಾ ಅದನ್ನೇನೋ
ಇಷ್ಟೇ ಇದ್ದಿದ್ದು ನೋಡ್ರಿ, ಏನೈತಿಲ್ಲಿ?
ಸರಿ ಆಯ್ತು, ತಗೊಂಡೋಗಿ
ಸರ್ಕಸ್ ಮಾಡ್ತಾಯಿದ್ದ. ಒಂದು ಕೆಲಸ ಹೇಳಿದ್ರೆ ನೂರು ಕೆಲಸ ಮಾಡಿಡ್ತಾನೆ.
ಇಡ್ತೀನಿ ಬಿಡ್ರಿ.
ನೀನು ಹಂಗೆ ಬಿಟ್ರೆ ಇದ್ ಬಿಡುತ್ತದು.
ಅದರಲ್ಲಿ ತುಂಬ ವೆರಿ ಫೇಮಸ್.
ಲೈ ನಡಿ ಆಯ್ತಾ ಲೈ.
ಆ್ಯಂಡ್ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಉಪವಾಸ ಇರೆ ಉಪವಾಸ ಇರೆ ಅಂತ ಎಲ್ಲ ಅಣಗಿಸ್ತಾ ಇದ್ದ. ನಾನಂತ ಇದ್ದೆ, ಹಬ್ಬದ ದಿವಸ ಯಾರಾದರೂ ಉಪವಾಸ ಇರ್ತಾರೆ, ಚೆನ್ನಾಗಿ ಊಟ ಮಾಡಬೇಕು ಅಂತ ಅಂತ ಅಂದ್ಬಿಟ್ಟು. ಆ್ಯಂಡ್ ನಮ್ಮಮ್ಮ ರಂಗೋಲಿ ಹಾಕ್ತಾಯಿದ್ರು ಅಂತ ನಾವು ಅಲ್ಲಿ ಕೂತಿದ್ರೆ ನನ್ನ ಕೂದಲು ಇಟ್ಕೊಂಡು ಇವ್ನಿಗೆ ಆಟ ಸ್ಟಾರ್ಟ್ ಆಗಿದೆ. ನಾನು ಜಡೆ ಎಣಿತೀನಿ, ನಾನು ಅದು ಆ ಹೇರ್ ಸ್ಟೈಲ್ ಮಾಡ್ತೀನಿ, ಈ ಹೇರ್ ಸ್ಟೈಲ್ ಮಾಡ್ತೀನಿ ಅಂತ. ಆ್ಯಂಡ್ ಫೈನಲಾಗಿ ಇದು ನಮ್ಮ ಮನೆಯ ರಂಗೋಲಿ ಆಗಿತ್ತು. ಆ್ಯಂಡ್ ಲಕ್ಷ್ಮೀ ದೇವರಿಗೆ ಕಮಲದ ಹೂವು ಅಂದರೆ ತುಂಬ ಇಷ್ಟ. ಸೊ ರಂಗೋಲಿನೂ ಅದನ್ನೇ ಹಾಕಿದ್ವಿ. ಆ್ಯಂಡ್ ನನ್ನ ತಮ್ಮಂಗೆ ಒಂದು ಕೆಲಸ ಕೊಟ್ಟು ಕೂರಿಸಿದ್ವಿ, ಹೂವು ಪೋಣಿಸ್ಬೇಕು ಅಂತ. ಅವ್ನು ಅದನ್ನು ಮಾಡ್ತಾಯಿದ್ದ. ಆ್ಯಂಡ್ ನಾನು ಒಂದು ಕೆಲಸ ಅಂತ ಅಂದ್ಬಿಟ್ಟು ಎಲ್ಲ ಡಿವೈಡ್ ಮಾಡ್ಕೊಂಡು ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ನಾವು ಕೂಡ ರೆಡಿ ಆಗಿಬಿಟ್ಟು ಬಂದು ಪೂಜೆ ಸ್ಟಾರ್ಟ್ ಮಾಡಿದ್ದು. ನಮ್ಮನೇಲಿ ಯಾವಾಗಲೂ ಅಷ್ಟೇ, ಡೈರೆಕ್ಟ್ ಲಕ್ಷ್ಮೀ ಏನು ಕೂರಿಸಿರ್ತೀವಿ ಅದಕ್ಕೆ ಪೂಜೆ ಮಾಡಲ್ಲ. ತುಳಸಿ ಕಟ್ಟೆ ಹತ್ರ ಒಂದು ಕಳಸ ಇಟ್ಟು ಅಲ್ಲಿ ಲಕ್ಷ್ಮೀನ ಪ್ರತಿಷ್ಠಾಪನೆ ಮಾಡಿಕೊಂಡು ಒಳಗಡೆ ಬರೋ ಥರ ಮಾಡೋದು. ಇದನ್ನು ನಮ್ಮಮ್ಮನ ಫ್ರೆಂಡ್ ಹೇಳಿದ್ದಿದ್ದು, ತುಳಸಿ ಗಿಡದಲ್ಲಿ ಲಕ್ಷ್ಮಿ ಇರ್ತಾರೆ, ಸೊ ಅಲ್ಲಿಂದ ನಾವು ಲಕ್ಷ್ಮೀ ದೇವ್ರನ್ನ ತೊಗೊಂಡು ಬಂದು ಮನೆ ಒಳಗಡೆ ಕೂರಿಸೋ ಥರ ಮಾಡಬೇಕು ಅಂತ. ಸೊ ನಮಗೂ ಅದು ಚೆನ್ನಾಗಿ ಅನಿಸ್ತು, ಅದು ಒಂಥರ ಮೀನಿಂಗ್ಫುಲ್ ಆಗಿ ಅನಿಸ್ತು. ಸೊ ಹಂಗಾಗಿ ಅದನ್ನು ನಾವು ಕೂಡ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀವಿ ಸುಮಾರು ವರ್ಷಗಳಿಂದ. ಆ್ಯಂಡ್ ನಮ್ಮ ಮನೆ Varamahalakshmi almost seventeen to eighteen years ಮೇಲಿಂದನೇ ಮಾಡ್ತಾಯಿದ್ದಾರೆ ನಮ್ಮಮ್ಮ ವರಮಹಾಲಕ್ಷ್ಮಿ ಹಬ್ಬ. ಸೊ ಇವಾಗ ನಾನು ಕೂಡ ಇರೋದ್ರಿಂದ ಇನ್ನೊಂಚೂರು ಗ್ರ್ಯಾಂಡಾಗಿ ಮಾಡ್ತೀವಿ ಅಷ್ಟೇನೆ. ಗ್ರ್ಯಾಂಡ್ ಅಂತಂದರೆ ತುಂಬ ಓವರ್ ಎಲ್ಲ ಮಾಡಲ್ಲ, ಸಿಂಪಲಾಗೆ ಅದು ಚೆನ್ನಾಗಿ ಕಾಣಬೇಕು ಆ ಥರ ಮಾಡ್ತೀವಿ. ಸೊ ಇಲ್ಲಿ ತುಳಸಿ ಕಟ್ಟೆ ಹತ್ರ ಎಲ್ಲ ಪೂಜೆ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಒಂದು ಫೈವ್ ಟೆನ್ ಮಿನಿಟ್ಸ್ ಬಿಟ್ಟು ಅದಾದಮೇಲೆ ನಾವು ದೇವ್ರ ಏನು ಕಳಸ ಅಲ್ಲಿ ತುಳಸಿ ಗಿಡದ ಮುಂದೆ ಇಟ್ಟಿರ್ತೀವಿ ಅದನ್ನ ತೊಗೊಂಡು ಬಂದು ಲಕ್ಷ್ಮೀ ದೇವರಿಗೆ ಲಕ್ಷ್ಮೀ ದೇವ್ರ ಮುಂದೆ ಇಡೋವಂಥದ್ದು. ಸೊ ನೀವು ಇಲ್ಲಿ ನೋಡ್ಬೋದು, ಅಮ್ಮ ಲಕ್ಷ್ಮಿ ಅದು ಏನು ಕಳಸ ಇಟ್ಟಿದ್ವಿ ನಾವು ತುಳಸಿ ಗಿಡದ ಮುಂದೆ, ಅದನ್ನು ತೊಗೊಂಡು ಬಂದು ಹೊಸ್ಲಲ್ಲಿ ಸೇರು ಇಟ್ಟು ಅದನ್ನು ಒದ್ದು ಬರೋ ಥರ ಲಕ್ಷ್ಮಿ ಮಾಡೋದು. ನಮ್ಮ ಮನೇಲಿ ಯಾವಾಗಲೂ ಈ ಥರನೇ ಮಾಡೋದು. ಸೊ ಅದನ್ನು ಮಾಡ್ಕೊಂಡು ಬಂದು ಅದಾದಮೇಲೆ ಆ ಕಳಸನ ನಾವೇನು ಲಕ್ಷ್ಮಿ ಕೂರಿಸಿರ್ತೀವಿ ಅದಕ್ಕೆ ಮೂರು ಸಲ ಮುಟ್ಸ್ಬಿಟ್ಟು ಅದಾದಮೇಲೆ ಅದ್ರ ಮುಂದೆ ಇಟ್ಟು ಪೂಜೆ ಮಾಡೋವಂಥದ್ದು. ನಮ್ಮ ಮನೇಲಿ ಪ್ರತಿ ವರ್ಷವೂ ನಮ್ಮಮ್ಮ ಇದನ್ನು ಫಾಲೋ ಮಾಡ್ಕೊಂಡು ಬರ್ತಾಯಿದ್ದಾರೆ. ಆ್ಯಂಡ್ ಅವರು ಹೇಳಿದ್ದು ಒಂಥರ ಒಳ್ಳೆಯದೇ ಅಂತ ಅನಿಸ್ತು ನಮಗೆ. ಸೊ ಹಂಗಾಗಿ ಫಾಲೋ ಮಾಡ್ತಾಯಿದ್ದೀವಿ. ಅದಾದಮೇಲೆ ಕತೆ ಅಷ್ಟೋತ್ತರ ಏನೇನಿತ್ತು ಎಲ್ಲದನ್ನು ಮಾಡಿ ಪೂಜೆ ಮುಗಿಸಿದ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಇಲ್ಲಿ ನನ್ನ ತಮ್ಮಂಗೆ ವೀಡಿಯೋಗೆ ಬಾರೋ ಅಂತಂದರೆ ಯಾವಾಗಲೂ ಬರ್ತಿದ್ದವನು ಇವತ್ತು ಹೋಗಿ ಹೋಗಿ ಸೈಡಲ್ಲಿ ನಿಂತ್ಕೊತಾ ಇದ್ದ. ಆಮೇಲೆ ನಾವು ಪೂಜೆ ಕೂಡ ಮಾಡಿದ್ವಿ. ಆ್ಯಂಡ್ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಕತೆ ಅಷ್ಟೋತ್ತರ ಏನೇನಿತ್ತು ಅದೆಲ್ಲ ಓದಿದ್ವಿ. ಆ್ಯಂಡ್ ನಾನು ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ ಕಂಪ್ಲೀಟಾಗಿ ಅಂತ ಬೇಜಾರು ಮಾಡ್ಕೊಬೇಡಿ. ನಾನು ಲಲಿತಾ ಸಹಸ್ರನಾಮನ ಹಾಕಿಬಿಟ್ಟಿದ್ದೆ, ಸೊ ಅದು ಕಾಪಿ ರೈಟ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾ ಇರೋದಷ್ಟೇ ನಾನು. ಸೊ ಪೂಜೆ ಎಲ್ಲ ಆಗಿ ಆದಮೇಲೆ ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಆಲ್ಮೋಸ್ಟ್ ಟೆನ್ ತರ್ಟಿ ಆಗಿತ್ತು. ರಾಹುಕಾಲ ಟೆನ್ ಫಿಫ್ಟೀನ್ ಫಿಫ್ಟಿಗೆ ಸ್ಟಾರ್ಟ್ ಆಗ ಆಗ್ತಿತ್ತು. ಸೊ ಹಂಗಾಗಿ.
ಪೂಜೆ ಎಲ್ಲ ಮುಗೀತು. ಎಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬದ ಎಲ್ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಸೊ ಇವಾಗ ನಾವು ಏನು ಮಾಡೋಕೆ ಹೋಗ್ತಾ ಇದ್ದೀವಿ ಅಂತಂದರೆ, ನಾವು ರೀಲ್ಸ್ ಮಾಡೋಕೆ ಹೋಗ್ತಾ ಇದ್ದೀವಿ, ನಾನು ನನ್ನ ತಮ್ಮ ಇಬ್ಬರು ಸೇರ್ಕೊಂಡು. ಬನ್ನಿ ಹೋಗೋಣ.
ಆ್ಯಂಡ್ ನನ್ನ ತಮ್ಮ ಒಂದು ರೀಲ್ಸ್ ಮಾಡೋದಕ್ಕೆ ಸುಮಾರಷ್ಟು ಟೇಕ್ಸ್ಗಳನ್ನ ತೊಗೊಂಡ. ಆ್ಯಂಡ್ ಒಂದೊಂದ್ಸಲಿ ಮಾಡುವಾಗ ಮರ್ತೋಗ್ತಿದ್ದ, ಒಂದ್ಸಲಿ ಚೆನ್ನಾಗಿ ಬಂದರೆ ಇಲ್ಲ ಚೆನ್ನಾಗಿ ಬಂದಿಲ್ಲ ಅಂತ ಡಿಲೀಟ್ ಮಾಡಿಸ್ತಾ ಇದ್ದ. ಕೊನೆಗೂ ಒಂದು ರೀಲ್ಸ್ ಮಾಡ್ಕೊಂಡು ಬಂದ್ವಿ.
ಒಂದು ರೀಲಿಗೆ ಎಷ್ಟು ಟೇಕ್ ತೊಗೊಂಡಿರ್ಬೋದು ನಮ್ಮ ಸುಬ್ಬ ಅಂತಂದರೆ, ಎಷ್ಟೊಂದು ಟೇಕ್ ತೊಗೊಂಡು ಚೆನ್ನಾಗಿ ಬಂದಿರೋದನ್ನು ಚೆನ್ನಾಗಿ ಬಂದಿಲ್ಲ ಅಂತ ಹೇಳ್ತಾನೆ, ಚೆನ್ನಾಗಿ ಬಂದಿಲ್ದಿರೋದನ್ನು ಚೆನ್ನಾಗಿ ಬಂದೈತೆ ಅಂತ ಹೇಳ್ಕೊಂಡು ರೀಲ್ಸ್ ಮಾಡ್ಕೊಂಡು ಬಂದವನೆ. ಇವಾಗ ಮನೆಗೆ ಹೋಗಿ ಅದಕ್ಕೆ ಫಿಲ್ಟರ್ ಹಾಕೊಂಡು ಕೊಡ್ಬೇಕಂತೆ, ನಮ್ಮ ಅಮ್ಮಂಗೆ ತೋರಿಸ್ಬಿಟ್ಟು ಆಮೇಲೆ ವೀಡಿಯೋ ಅಪ್ಲೋಡ್ ಮಾಡ್ತಾನಂತೆ. ಏನು ಹೇಳೋಣ ಇಂಥವಕ್ಕೆ.
ಸೊ ನಾವು ಬೆಳಗ್ಗೆ ಟಿಫನ್ ತಿನ್ನೋಷ್ಟರಲ್ಲಿ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಏನೋ ಆಗೋ ಆಗೋಗಿತ್ತು, ಲೇಟ್ ಆಗಿತ್ತು. ಸೊ ಬಂದು ಟಿಫನ್ ಮುಗಿಸೋ ಅಷ್ಟೊತ್ತಿಗೆ ಊರಿಂದ ನನ್ನ ತಮ್ಮ ಕೂಡ ಬಂದಿದ್ದ. ಅವ್ನು ಯಾರಿಗೂ ಹೇಳಿಲ್ಲ ನಾವು ಬಂದಿದ್ದೀವಿ ಅಂತಂದ್ಬಿಟ್ಟು ಸಡನ್ನಾಗಿ ಬಂದ ನನ್ನ ಕಸಿನು. ಸೊ ಹಂಗಾಗಿ ಆ ಗಡಿಬಿಡಿಯಲ್ಲಿ ಅವ್ನು ಬಂದಿದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಏನೂ ಮಾಡಲಿಲ್ಲ. ಆ್ಯಂಡ್ ನಮ್ಮಮ್ಮ ಬ್ಲೌಸ್ ಹೊಲ್ಕೊಟ್ಟಿದ್ರು, ನಾನು ಅದಕ್ಕೆ ಹುಕ್ಸೇ ಹಾಕಿಲ್ಲ, ಚೆನ್ನಾಗಿ ಬೈಸ್ಕೊತಾ ಇದ್ದೆ. ನಮ್ಮಮ್ಮನ ಹತ್ರ ಹೊಲ್ಕೊಟ್ಟಿದ್ದೀನಿ, ಹುಕ್ಸ್ ಹಾಕ್ಕೊಂಡು ಇವಳಿಗೆ ವೇರ್ ಮಾಡೋಕ್ಕೆ ಕಷ್ಟ ಅಂತ ಅಂದ್ಬಿಟ್ಟು. ಸೊ ಅದನ್ನು ಮಾಡಿಕೊಂಡು ಸಂಜೆ ಪೂಜೆಗೆ ನಾನು ರೆಡಿಯಾಗಿ ಸಂಜೆ ಪೂಜೆ ಎಲ್ಲ ಮುಗಿಸ್ದೆ. ಆ್ಯಂಡ್ ಅರ್ಶಿನ ಕುಂಕುಮ ಕೂಡ ಬರೋರಿದ್ದಿದ್ದರಿಂದ ಬೇಗನೆ ಮಾಡಬೇಕು ಅಂತ ಅಂದ್ಬಿಟ್ಟು ಫೈವ್ ತರ್ಟಿ ಸಿಕ್ಸ್ ಅಷ್ಟೊತ್ತಿಗೆ ಪೂಜೆ ಮುಗಿಸ್ದೆ. ಅದಾದಮೇಲೆ ಎಲ್ಲರೂ ಅರ್ಶಿನ ಕುಂಕುಮ ಕೂಡ ಬಂದರು. ಆ್ಯಂಡ್ ಈ ಸತಿ ಹುಣ್ಣಿಮೆ ಕೂಡ ಇದ್ದಿದ್ದರಿಂದ ನಾವು ಮೂರು ದಿವಸ ಇಟ್ಟಿದ್ವಿ ಲಕ್ಷ್ಮಿನ. ಪ್ರತಿ ವರ್ಷ ಒಂದೇ ದಿವಸಕ್ಕೆ ತೆಗಿತಾ ಇದ್ವಿ. ಈ ಈ ವರ್ಷ ನಾವು ಮೂರು ದಿವಸ ಇಟ್ಟು ಪೂಜೆ ಮಾಡಿದ್ದು. ಸೊ ಅದು ಒಂಥರ ಸ್ಪೆಷಲ್ ಅಂತ ಅನಿಸ್ತು ಆ್ಯಂಡ್ ಖುಷಿ ಕೂಡ ಆಯಿತು. ಮತ್ತು ನಿಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಎಲ್ಲರಿಗೂ ಆ ಲಕ್ಷ್ಮೀ ತಾಯಿ ಒಳ್ಳೆಯ ಆರೋಗ್ಯ, ಆಯಸ್ಸು, ಸಂಪತ್ತು, ಸಮೃದ್ಧಿನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ.
ಓಕೆ, ಆಲ್ಮೋಸ್ಟ್ ಎಲ್ಲರೂ ಕುಂಕುಮಕ್ಕೆ ಬಂದು ಹೋಗಿದ್ದಾಯಿತು. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ, ನಿಮಗೆ ಹಬ್ಬದ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಆ್ಯಂಡ್ ಎಲ್ಲರಿಗೂ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.